ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹ್ಮ್ ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಆ ಷಡ್ಗರ್ಭರು ಆರು ಜನ ಮರೀಚಿ ಋಷಿಗಳ ಮಕ್ಕಳು ದೇವಲ ಎನ್ನುವಂತ ಋಷಿಯನ್ನ ಅಪಹಾಸ್ಯ ಮಾಡಿದ್ದರು, ಮಹಾತ್ಮರಿಗೆ ಅಪಹಾಸ್ಯ ಮಾಡಿದ್ದರು. ಹಾಗಾಗಿ ಅವರು ಆರು ಜನ ಭೂಮಿಯ ಮೇಲೆ ಹುಟ್ಟಿ ತಮ್ಮ ತಂದೆಯ ಕೈಯಿಂದಲೇನೆ ಸಾಯುವಂತಹ ಒಂದು ಶಾಪವನ್ನ ಪಡೆದುಕೊಂಡರು. ಇಷ್ಟು ವಿಚಾರವನ್ನು ನಾವು ನೋಡಿದ್ವಿ. ಕೊನೆಗೆ ಅವರಿಗೆ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ, ಅವಧ್ಯರಾಗಬೇಕು ಅಂತ. ಬ್ರಹ್ಮದೇವರೇನೋ ಅವಧ್ಯತ್ವವನ್ನು ಕೊಡ್ತಾರೆ, ಆದರೆ ಅವಧ್ಯತ್ವವನ್ನು ಪಡೆದ ಮೇಲೆ ಹಿರಣ್ಯಕಶಿಪುವಿಗೆ ಸಿಟ್ಟು ಬಂತು. ಯಾಕೆ ಅಂತ ಹೇಳಿದ್ರೆ ಅವರು ಭೂಮಿಯ ಮೇಲೆ ಆರು ಜನ ಮಕ್ಕಳಾಗಿ ಹುಟ್ಟಿದ್ದರು. ಯಾರ ಮಕ್ಕಳಾಗಿ ಹುಟ್ಟಿದ್ರು ಅಂತ ಹೇಳಿದ್ರೆ ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿದ್ದರು. ಸೊ ಕಾಲನೇಮಿ ಯಾರು ಅಂತ ಹೇಳಿದ್ರೆ ಹಿರಣ್ಯಾಕ್ಷನ ಮಗ. ಸೊ ಹಿರಣ್ಯಾಕ್ಷನಿಗೆ ಅವರು ಮಕ್ಕಳಾಗಿ ಹುಟ್ಟಿದ್ದರು.
ಆಚಾರ್ಯ ಎಲ್ಲ ಇದಾಗ ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಆಚಾರ್ಯ.
ಹಿರಣ್ಯಾಕ್ಷ ಸಹಜವಾಗಿ ಹಿರಣ್ಯಕಶಿಪುವಿನ ಸಹೋದರ.
ಆಚಾರ್ಯ
ಹಾಗಾಗಿ ಮನೆಯಲ್ಲಿ ಇರಬೇಕಾದ್ರೆ ನನ್ನನ್ನು ಹಾ ಹೇಳಿ
ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ ಆಚಾರ್ಯ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಕೇಳಿಸ್ತಿದೆ ಹೇಳಿ. ಹೌದಾ?
ಹಾ
ಹಾ ಸರಿ ಸರಿ. ಹ್ಮ್ ಬರೀ ಆಡಿಯೋ ಮಾಡ್ತೀನಿ.
ಹಾ.
ಹಾ ಹಿಂದಿನ ಪಾಠದಲ್ಲಿ ಕೇಳಿದಂತೆ ಆ ಆರು ಜನ ಆ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ, ನಾವು ಅವಧ್ಯರಾಗಬೇಕು ಅಂತ. ಅವಧ್ಯತ್ವವರನ್ನು ಬ್ರಹ್ಮದೇವರು ಕೊಡ್ತಾರೆ. ಆದರೆ ಅವರ ತಾತ ಅವರ ತಾತ ಹಿರಣ್ಯಾಕ್ಷ, ಹಿರಣ್ಯಕಶಿಪುವಿನ ಹಿರಣ್ಯಾಕ್ಷನ ಸಹೋದರ ಹಿರಣ್ಯಕಶಿಪು. ಹಾಗಾಗಿ ಒಂದು ಹಂತದಲ್ಲಿ ಹಿರಣ್ಯ ಹಿರಣ್ಯಕಶಿಪು ಕೂಡ ಅವರಿಗೆ ತಾತನಾಗಬೇಕು. ಹಾಗಾಗಿ ಹಿರಣ್ಯಕಶಿಪುವಿಗೆ ಸಿಟ್ಟು ಬರುತ್ತೆ, ನಾನು ಮನೆಯಲ್ಲಿ ಇರ್ಬೇಕಾದ್ರೆ ನನ್ನನ್ನು ಇವರು ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಬ್ರಹ್ಮದೇವರು ತಪಸ್ಸು ಮಾಡಿದ್ದಾರೆ ಅಂತ ಹಿರಣ್ಯಕಶಿಪುವಿಗೆ ಸಿಟ್ಟು ಬರುತ್ತೆ. ಅವನು ಸಿಟ್ಟು ಒಂದು ಶಾಪ ಕೊಡ್ತಾನೆ, ನೀವು ಭೂಮಿಯ ಮೇಲೆ ಹುಟ್ಟಿ ಆವಾಗ ನಿಮ್ಮ ತಂದೆಯೇನೆ ನಿಮ್ಮನ್ನು ಸಂಹಾರ ಮಾಡ್ತಾನೆ ಅಂತ ಶಾಪವನ್ನು ಕೊಡ್ತಾನೆ. ಅರ್ಥಾತ್ ಕಾಲನೇಮಿಯೇನೆ ನಿಮ್ಮನ್ನು ಕೊಲ್ತಾನೆ ಅಂತ ಶಾಪವನ್ನು ಕೊಟ್ಟು ಬಿಡ್ತಾನೆ. ಅದಕ್ಕನುಗುಣವಾಗಿ ಅವರು ಭೂಮಿಯ ಮೇಲೆ ಆ ದೇವಕಿಯ ಗರ್ಭದಲ್ಲಿ ಆರು ಜನ ಹುಟ್ಟುತ್ತಾರೆ. ಅವರನ್ನ ಅವರ ತಂದೆ ಅರ್ಥಾತ್ ಕಂಸ ಕೊಲ್ತಾನೆ. ಕಾಲನೇಮಿಯೇ ಕಂಸನಾಗಿ ಹುಟ್ಟಿರ್ತಾನೆ, ಹಾಗಾಗಿ ಅವನು ಕೊಲ್ತಾನೆ ಅಂತ ಇಷ್ಟು ವಿಚಾರವನ್ನು ನಾವು ಹಿಂದಿನ ಪಾಠದಲ್ಲಿ ಕೇಳಿದ್ವಿ. ಇಂದಿನಿಂದ ಹ್ಮ್ ಹದಿನೈದನೇ ಶ್ಲೋಕ ಪ್ರಾರಂಭ. ತದಾ ಮುನೀಂದ್ರ ಸಂಯುತಃ
ತದಾ ಮುನೀಂದ್ರ ಸಂಯುತಃ
ಸದೋ ವಿಧಾತುರುತ್ತಮಂ ಸ ಪಾಂಡುರಾಪ್ತುಮೈಚ್ಛತ ನ್ಯವಾರಯಂಶ್ಚ ತೇ ತದಾ. ಪದಚ್ಛೇದ. ತದಾ ಮುನೀಂದ್ರ ಸಂಯುತಃ ಸದಃ ವಿಧಾತುಃ ಉತ್ತಮಂ ಸಹ ಪಾಂಡುಃ ಆಪ್ತುಂ ಐಚ್ಛತ ನ್ಯವಾರಯನ್ ಚ ತೇ ತದಾ. ಈ ಸಂದರ್ಭದಲ್ಲಿ ಈ ಕಡೆ ಕುಂತಿ, ಪಾಂಡು, ಮಾದ್ರಿ ಅವರ ಜೀವನದಲ್ಲಿ ಏನ್ ನಡೀತಾ ಇತ್ತು ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಏನಾಯ್ತು, ಆ ಪಾಂಡು ಪಾಂಡು ಮಹಾರಾಜ ಪಾಂಡು ಮಹಾರಾಜನಿಗೆ ಒಂದು ಆಸೆ ಬಂತು. ಏನಂತ, ನಾನೇನ್ ಮಾಡ್ಬೇಕು, ವಿಧಾತು ಉತ್ತಮಂ ಸದಃ ಆಪ್ತುಂ, ವಿಧಾತ ಅಂತ ಹೇಳಿ ಬ್ರಹ್ಮದೇವರ ಸಭೆಗೆ ಹೋಗ್ಬೇಕು ಅಂತ ಅವನು ತೀರ್ಮಾನ ಮಾಡಿದ ಅಂತ ಅನ್ಸುತ್ತೆ. ಅರ್ಥಾತ್ ತಾನು ಬ್ರಹ್ಮಲೋಕಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಬಿಡ್ತಾನೆ. ಈ ರೀತಿಯಾಗಿ ಮುನೀಂದ್ರ ಸಂಯುತ, ಮುನಿ ಎಲ್ಲ ಅಲ್ಲಿ ಋಷಿ ಮುನಿಗಳೆಲ್ಲರೂ ಕೂಡ ಇದ್ರು ಬದರಿಕಾಶ್ರಮದಲ್ಲಿ. ಆ ಋಷಿ ಮುನಿ ಋಷಿ ಮುನಿಗಳ ಒಟ್ಟಿಗೆ ತಾನು ಏನೋ ಒಂದು ಚಿಂತನೆಯನ್ನ ಮಾಡಿ, ಡಿಸ್ಕಸ್ ಮಾಡಿ ತಾನೇ ಮಾಡಿದ, ನಾನು ಬ್ರಹ್ಮಲೋಕಕ್ಕೆ ಹೋಗ್ಬೇಕು ಅಂತ ಐಚ್ಛತ, ಇಚ್ಛೆ ಪಟ್ಟ. ಎಲ್ಲ ಋಷಿಮುನಿಗಳಿಗೆ ಹೇಳ್ತಾನೆ, ನಾನು ಬ್ರಹ್ಮಲೋಕಕ್ಕೆ ಪ್ರಯಾಣ ಮಾಡ್ತೇನೆ ಎಂಬುದಾಗಿ ತನ್ನ ಅಭಿಪ್ರಾಯವನ್ನ ಅವರ ಮುಂದೆ ಆ ಪಾಂಡು ಮಹಾರಾಜ ಇಟ್ಟ. ಆವಾಗ ತೇ ತೇ ಅಂತ ಹೇಳಿ ಅವರು, ಆ ಎಲ್ಲ ಋಷಿಗಳು ಕೂಡ ನೆವಾರಯನ್ ತಡೆದರು. ಪಾಂಡು ಮಹಾರಾಜ ನಾನು ಬ್ರಹ್ಮಲೋಕಕ್ಕೆ ಹೋಗ್ಬೇಕು ಅಂತ ತನ್ನ ಅಭಿಪ್ರಾಯವನ್ನ ಆ ಋಷಿ ಮುನಿಗಳ ಮಧ್ಯೆ ಇಟ್ಟಾಗ ಅವರೆಲ್ಲರೂ ಕೂಡ ನೀನು ಹೋಗುವುದು ಸರಿಯಲ್ಲ ಅಂತ ತಡೆದರು ಅಂತ ಹೇಳ್ತಾ ಇದ್ದಾರೆ. ಯಾಕೆ ತಡೆದರು ಅಂತ ಆಚಾರ್ಯರ ಮುಂದೆ ಹೇಳ್ತಾ ಇದ್ದಾರೆ. ಯದರ್ಥಮೇಶ ಜಾಯತೆ ಪುಮಾನ್ ಹಿ ತಸ್ಯ ಸೋಕೃತೇಃ ಶುಭಾಂ ಗತಿಂ ನತು ವ್ರಜೇತ್ ಧ್ರುವಂ ತತೋ ನ್ಯವಾರಯನ್.
ಪದಚ್ಛೇದ. ಯದರ್ಥಂ ಏಷಃ ಜಾಯತೆ ಪುಮಾನ್ ಹಿ ಸಹ ಪುಮಾನ್ ಹಿ ತಸ್ಯ ಸಹ ಅಕೃತೇಃ ಶುಭಾಂ ಗತಿಂ ನ ತು ವ್ರಜೇತ್ ಧ್ರುವಂ ತತಃ ನ್ಯವಾರಯನ್. ಯಾಕೆ ಋಷಿಗಳು ಹೋಗ್ಬಾರ್ದು ಅಂತ ತಡೆದ್ರು ಅಂತ ಹೇಳಿದ್ರೆ ಅದಕ್ಕೆ ಆಚಾರ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಪುಮಾನ್ ಯದರ್ಥಮೇಶ ಜಾಯತೆ, ಒಬ್ಬ ವ್ಯಕ್ತಿ, ಸಾಧಕನಾದಂತಹ ವ್ಯಕ್ತಿ, ಯದರ್ಥಂ ಯಾವ ಒಂದು ಕಾರ್ಯವನ್ನ ಪೂರೈಸಬೇಕು ಅಂತ ಅವನ ಜನ್ಮ ಆಗಿರುತ್ತೋ, ತಸ್ಯ ಅಕೃತೇಹೆ ಆ ಕಾರ್ಯವನ್ನು ಅವನು ಮಾಡದೇ ಹೋದರೆ ಆ ವ್ಯಕ್ತಿ ಏನಾಗೋದಿಲ್ಲ, ಶುಭಾಂ ಗತಿಂ ನತೂ ವ್ರಜೇತ್, ಉತ್ತಮ ಗತಿಯನ್ನು ಅವನು ಪಡೀಲಿಕ್ಕೆ ಸಾಧ್ಯವೇ ಇಲ್ಲ. ತತಃ ನೆವಾರನ್, ಹಾಗಾಗಿ ತಡೆದರು ಅಂತ. ಇಲ್ಲಿ ತಾತ್ಪರ್ಯ ಇಷ್ಟು, ಒಬ್ಬ ಜೀವಿ ಒಂದು ಉತ್ತಮವಾದಂತ ಕಾರ್ಯವನ್ನು ಮಾಡಬೇಕು ಅಂತ ಹುಟ್ಟಿದ್ದರೆ ಅವನು ಆ ಕಾರ್ಯವನ್ನು ಮಾಡಿಸಿಯೇನೆ ಅವನು ಮುಂದೆ ತನ್ನ ಉತ್ತಮವಾದ ಗತಿಯನ್ನು ಹೊಂದ್ಲಿಕ್ಕೆ ಸಾಧ್ಯ. ಆ ಕಾರ್ಯವನ್ನು, ಯಾವ ಕಾರ್ಯವನ್ನು ಮಾಡಬೇಕು ಅಂತ ಅವನ ಜನ್ಮ ಆಗಿರುತ್ತೋ ಆ ಕಾರ್ಯವನ್ನು ಅವನು ಮಾಡದೇ ಹೋದರೆ ಅವನಿಗೆ ಸದ್ಗತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಪಾಂಡು ಮಹಾರಾಜ ಯಾವುದೋ ಒಂದು ಸತ್ಕಾರ್ಯವನ್ನ ಮಾಡಲಿಕ್ಕೆ ಅಂತ ಭೂಮಿಯ ಮೇಲೆ ಜನ್ಮ ತಾಳಿದ್ದಾನೆ. ಅವನು ಆ ಸತ್ಕಾರ್ಯವನ್ನ ಮಾಡಬೇಕು. ಆ ಸತ್ಕಾರ್ಯವನ್ನ ಅವನು ಮಾಡದೇ ಹೋದರೆ ಅವನಿಗೇನಾಗೋದಿಲ್ಲ, ಸದ್ಗತಿ ಆಗೋದಿಲ್ಲ. ಆ ಸತ್ಕಾರ್ಯ ಇನ್ನೂ ಆಗಿಲ್ಲ ಅವನ ಕೈಯಿಂದಾಗಿ. ಹಾಗಾಗಿ ಅದನ್ನು ಮಾಡಿಯೇನೆ ಅವನಿಗೆ ಸದ್ಗತಿ ಆಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಎಲ್ಲ ಋಷಿಮುನಿಗಳು ಕೂಡ ಅವನನ್ನ ನ್ಯವಾರಯನ್ ತಡೆದರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪಾಂಡು ಮಹಾರಾಜನ ಕೈಯಿಂದಾಗಿ ಆಗಬೇಕಾದಂತಹ ಒಂದು ಸತ್ಕಾರ್ಯ ಹಾಗೆ ಬಾಕಿ ಉಳಿದಿದೆ. ಅದನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಋಷಿಮುನಿಗಳೆಲ್ಲರೂ ಕೂಡ ಅವನನ್ನ ತಡೆದರು. ಏನು ಆ ಸತ್ಕಾರ್ಯ ಅಂತ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಪ್ರಧಾನ ದೇವತಾ ಜನೇ ನಿಯೋಕ್ತುಮಾತ್ಮನಃ ಪ್ರಿಯಾಂ ಬಭೂವ ಪಾಂಡುರೇಶ ತತ್ ವಿನಾ ನತಸ್ಯ ತದ್ ಸದ್ಗತಿಃ. ಪದಚ್ಛೇದ. ಪ್ರಧಾನ ದೇವತಾ ಜನೇ ನಿಯೋಕ್ತುಂ ಆತ್ಮನಃ ಪ್ರಿಯಾಂ ಬಭೂವ ಪಾಂಡುಃ ಏಷಃ ತತ್ ವಿನಾ ನ ತಸ್ಯ ಸದ್ಗತಿಃ.
ಪಾಂಡು ಯಾತಕ್ಕೋಸ್ಕರ ಭೂಮಿಯ ಮೇಲೆ ಅವತಾರ ಮಾಡಿದ್ದಾನೆ ಅಂತ ಹೇಳಿದ್ರೆ, ನಾವು ಹಿಂದೆ ನೋಡಿದಂತೆ ಅವನಿಗಂತೂ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆತ್ಮನಃ ಪ್ರಿಯಾಂ, ಪ್ರಿಯ ಅಂತ ತನ್ನ ಹೆಂಡತಿ, ತನ್ನ ಹೆಂಡತಿಯನ್ನ ನಿಯೋಗ ಪದ್ಧತಿಗೆ ಪ್ರೇರಣೆ ಮಾಡ್ಲಿಕ್ಕೆ ಅಂತನೇನೆ ಅವನು ಹುಟ್ಟಿದ್ದು ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಪ್ರಧಾನ ದೇವತಾಜನೆ, ಕುಂತಿಯಲ್ಲಿ ಮತ್ತು ಮಾದ್ರಿಯಲ್ಲಿ ಪ್ರಧಾನ ದೇವತ ಅಂದ್ರೆ ಉತ್ತಮರಾದಂತಹ ದೇವತೆಗಳು ಅವತಾರ ಮಾಡಬೇಕು. ಅವರು ಅವತಾರ ಮಾಡಬೇಕು ಅಂತ ಹೇಳಿ ನಿಯೋಗ ಪದ್ಧತಿಯಿಂದಾಗಿ ಅದು ಸಾಧ್ಯ. ಹಾಗಾಗಿ ತನ್ನ ಹೆಂಡತಿಯರನ್ನ ನಿಯೋಗ ಪದ್ಧತಿಗೆ ಪ್ರೇರಣೆಯನ್ನು ಮಾಡಿ ಆ ಮೂಲಕ ಉತ್ತಮರಾದಂತಹ ದೇವತೆಗಳು ಅಲ್ಲಿ ಹುಟ್ಟಬೇಕು. ಇದು ಪಾಂಡು ಮಹಾರಾಜನ ಅವತಾರದ ಪ್ರಧಾನವಾದಂತಹ ಕಾರ್ಯ ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಹಾಗಾಗಿ ಬಭೂವ ಪಾಂಡುಹು, ಬಭೂವ ಅಂತ ಹೇಳಿದ್ರೆ ಆದ, ಹುಟ್ಟಿದ ಅಂತ. ಪಾಂಡು ಯಾತಕ್ಕೋಸ್ಕರ ಹುಟ್ಟಿದ್ದ ಅಂತ ಹೇಳಿದ್ರೆ ಈ ಕಾರಣಕ್ಕೋಸ್ಕರ ಹುಟ್ಟಿದ್ದ, ತನ್ನ ಹೆಂಡತಿಯರನ್ನ ನಿಯೋಗ ಪದ್ಧತಿಗೆ ಪ್ರೇರಣೆ ಮಾಡ್ಲಿಕ್ಕೆ, ಅದಕ್ಕೋಸ್ಕರನೇ ಅವನು ಹುಟ್ಟಿದ್ದು. ತದ್ವಿನ, ಅದನ್ನು ಮಾಡದೆ ಅವನಿಗೇನಿಲ್ಲ, ಸದ್ಗತಿ ನ, ಅವನಿಗೆ ಸದ್ಗತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಬ್ರಹ್ಮಲೋಕ ಪಡೆಯಲಿಕ್ಕೆ ಅವನಿಗೆ ಸಾಧ್ಯನೇ ಇಲ್ಲ. ಅವನು ಬ್ರಹ್ಮಲೋಕವನ್ನ ಪಡೆಯಬೇಕು ಅಂತ ಹೇಳಿದರೆ ಏನ್ ಮಾಡ್ಬೇಕು ಅವನು? ಈ ರೀತಿಯಾದಂತಹ ಆ ಒಂದು ತನ್ನ ಹೆಂಡತಿಯರನ್ನ ನಿಯೋಗ ಪದ್ಧತಿಗೆ ಪ್ರೇರಣೆ ಮಾಡಬೇಕು. ನೀವು ನಿಯೋಗ ಪದ್ಧತಿಯನ್ನು ಮಾಡಿಕೊಳ್ಳಿ, ನನಗೆ ಅದಕ್ಕೆ ಒಪ್ಪಿಗೆ ಇದೆ ಅಂತ ಒಪ್ಪಿಗೆಯನ್ನು ಕೊಟ್ಟು ಅವರಿಗೆ ಆ ಕಾರ್ಯವನ್ನು ನಡೆಸಲಿಕ್ಕೆ ಪ್ರೇರಣೆ ಮಾಡಬೇಕು. ನಿಯೋಗ ಪದ್ಧತಿಯನ್ನು ನಾವು ಹಿಂದೆ ಕೇಳಿದ್ದೇವೆ. ಆ ಯಾರೋ ಧೃತರಾಷ್ಟ್ರ ಪಾಂಡು ಧೃತರಾಷ್ಟ್ರ ಮತ್ತು ಪಾಂಡು ಎಲ್ಲ ಹುಟ್ಟಿದ್ದು ಕೂಡ ನಿಯೋಗ ಪದ್ಧತಿಯಿಂದಲೇನೆ. ಹಾಗಾಗಿ ಆ ನಿಯೋಗ ಪದ್ಧತಿಯನ್ನ ಪ್ರೇರಣೆ ಮಾಡ್ಲಿಕ್ಕೋಸ್ಕರನೇ ಅವನು ಹುಟ್ಟಿದ್ದು, ಅವನ ಜನ್ಮ ಆಗಿದ್ದು. ಅದನ್ನು ಮಾಡದ ಹೊರತು ಅವನಿಗೇನಿಲ್ಲ, ಸದ್ಗತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರ್ಯ ಇನ್ನೂ ಆಗಿಲ್ಲ. ಹಾಗಾಗಿ ಅದನ್ನು ಮಾಡಿ ಅವನು ಸದ್ಗತಿ ಪಡಿಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಋಷಿ ಮುನಿಗಳೆಲ್ಲರೂ ಕೂಡ ಅವನನ್ನ ತಡೆದರು ಅಂತ ಹೇಳ್ತಾ ಇದ್ದಾರೆ. ಮ ಮಹಾಭಾರತದಲ್ಲಿ ಈ ಭಾಗದಲ್ಲಿ ಒಂದು ಆ ವಿಚಾರ ಬರುತ್ತೆ. ಪಾಂಡು, ನಿನಗೆ ಮಕ್ಕಳಾಗಿಲ್ಲ, ಮಕ್ಕಳಾಗದೆ ಹೋದರೆ ಏನ್ ಸಾಧ್ಯ ಇಲ್ಲ, ಆ ಉತ್ತಮ ಲೋಕ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಿನ್ನ ಮಕ್ಕಳನ್ನು ಪಡಿ ಅಂತ ಹೇಳ್ತಾರೆ. ಅದು ಮೇಲ್ನೋಟದ ಅರ್ಥ ಆ ರೀತಿ ನಮಗೆ ಅನ್ಸುತ್ತೆ. ಆದರೆ ಆಚಾರ್ಯರು ಒಂದು ನಿರ್ಣಯವನ್ನು ಕೊಡ್ತಾರೆ. ಆ ಅನಪತ್ಯೋಪಿ ಧರ್ಮಾತ್ಮ ಲೋಕಜಿನ್ನಾತ್ರ ಸಂಶಯ ಅಂತ ಬೇರೆ ಕಡೆ ಒಂದು ಆಚಾರ್ಯ ಮಾತನ್ನು ಹೇಳ್ತಾರೆ. ಅನಪತ್ಯ, ಅಪತ್ಯ ಅಂತ ಹೇಳಿ ಸಂತಾನ, ಸಂತಾನ ಇಲ್ಲದೆ ಹೋದರೂ ಕೂಡ ಏನಾಗುತ್ತೆ, ಒಬ್ಬ ವ್ಯಕ್ತಿ ತನ್ನ ಧರ್ಮ ಕಾರ್ಯಗಳಿಂದಾಗಿ ಉತ್ತಮವಾದಂತಹ ಲೋಕವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ ಅಂತ ಆಚಾರ್ಯರು ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾದ್ರೆ ಆ ಸಂತಾನ ಪಡಿಬೇಕು ಅನ್ನುವಂತಹ ಅನೇಕ ಮಾತುಗಳು ಕೂಡ ನಮ್ಮ ಪುರಾಣದಲ್ಲಿ ಕಾಣಿಸ್ತವೆ. ತಾತ್ಪರ್ಯ ಅಂತ ಹೇಳಿದ್ರೆ, ತಾತ್ಪರ್ಯ ಇಷ್ಟೇ, ನೀವು ಉತ್ತಮವಾದ ಸಂತಾನವನ್ನು ಪಡೆಯಿರಿ ಎನ್ನುವುದಕ್ಕೆ ಮಾತ್ರ ತಾತ್ಪರ್ಯ ಹೊರತು ಸಂತಾನ ಪಡೆಯದೇ ಹೋದರೆ ನಿಮಗೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಲ್ಲಿ ಹೇಳ್ತಾರೆ ಮೇಲ್ನೋಟಕ್ಕೆ. ಅದರ ಮೂಲತಃ ಅಂಶ ತಾತ್ಪರ್ಯ ಏನು ಅಂತ, ಆಂತರ್ಯ ಏನು ಅಂತ ಹೇಳಿದ್ರೆ, ಸಂತಾನವನ್ನು ಪಡೆಯಿರಿ, ಅದರಲ್ಲೂ ಕೂಡ ಉತ್ತಮವಾದಂತಹ ಸಂತಾನವನ್ನು ಪಡೆದು ಸಮಾಜವನ್ನು ಉದ್ಧಾರ ಮಾಡಿ ನಿಮ್ಮ ವಂಶವನ್ನು ಉದ್ಧಾರ ಮಾಡಿಕೊಳ್ಳಿ ಎನ್ನುವಂತಹ ವಿಚಾರದಲ್ಲಿ ತಾತ್ಪರ್ಯ ಹೊರತು ಸಂ ಸಂತಾನ ಇಲ್ಲದೆ ಹೋದರೆ ಉತ್ತಮ ಗತಿಯಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಸರ್ವತಾ ಅದರ ಅರ್ಥ ಅಲ್ಲ. ಮುಂದೆ ಮುಂದಿನ ಶ್ಲೋಕದಲ್ಲಿ ಆಚಾರ್ಯರು ಅದನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ಮಹಾಭಾರತದಲ್ಲಿ ಅಲ್ಲಿ ಬಂದಿರುವಂತಹ ಆ ಒಂದು ಮಾತಿಗೆ ತಾತ್ಪರ್ಯ ಇಷ್ಟು, ಉತ್ತಮವಾದಂತಹ ಸಂತಾನವನ್ನು ಪಡೆಯಿರಿ ಅನ್ನೋದು ಮಾತ್ರ ಆ ವಾಕ್ಯಕ್ಕೆ ತಾತ್ಪರ್ಯ ಅಂತ. ಯಾಕಂತ ಹೇಳಿದ್ರೆ ಪುರಾಣಗಳಲ್ಲೂ ಒಂದು ಮಾತು ಬರುತ್ತೆ, ಆ ಎಷ್ಟವ್ಯಾಹ ಬಹವ ಪುತ್ರಾಹ ಯದ್ದೇಕೋಪಿ ಗಯಾಮೃಜೇತ್ ಅಂತ. ತುಂಬಾ ಜನ ಮಕ್ಕಳನ್ನು ನೀವು ಪಡೆಯಿರಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಒಬ್ಬನಾದರೂ ಕೂಡ ಗಯಾ ಕ್ಷೇತ್ರಕ್ಕೆ ಹೋಗಿ ಶ್ರಾದ್ದ ಮಾಡಿದರೆ ನಿಮ್ಮ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಪುರಾಣದಲ್ಲಿ ಇನ್ನೊಂದು ಮಾತು ಬರುತ್ತೆ, ನೆಷ್ಟವ್ಯಾಹ ಬಹವ ಪುತ್ರಾಹ ಯದ್ದೇಕೋಪಿ ಸುರಾಂ ಪಿಬೇತ್ ಅಂತ. ತುಂಬಾ ಜನ ಮಕ್ಕಳನ್ನು ಪಡಿಬೇಡಿ, ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಒಬ್ಬ ಯಾರಾದ್ರೂ ಕೂಡ ಹೆಂಡ ಕುಡಿದ್ಬಿಟ್ರೆ, ಮದ್ಯಪಾನ ಮಾಡಿಬಿಟ್ರೆ ನಿಮ್ಮ ಉದ್ಧಾರ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕೇವಲ ತುಂಬಾ ಜನ ಮಕ್ಕಳನ್ನು ಪಡೆಯುವುದು ಉದ್ಧಾರಕ್ಕೆ ಸರ್ವಥಾ ಕಾರಣ ಆಗೋದಿಲ್ಲ. ಉತ್ತಮರಾದಂತಹ ಸದಾಚಾರಿಗಳಾದಂತಹ ಮಕ್ಕಳನ್ನು ಪಡೆದರೆ ಉದ್ಧಾರಕ್ಕೆ ಕಾರಣ ಆಗುತ್ತೆ. ಇಲ್ಲದೆ ಹೋದರೂ ಕೂಡ ಆ ವ್ಯಕ್ತಿ ತಾನು ಮಾಡಿದಂತಹ ಧರ್ಮ ಕಾರ್ಯಗಳಿಂದಾಗಿಯೇನೆ ಉತ್ತಮ ಗತಿ ಪಡೀಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಉತ್ ಆ ತುಂಬಾ ಜನ ಮಕ್ಕಳನ್ನು ಪಡಿಬೇಕು, ಪಡೆದೇ ಹೋದರೆ ಉದ್ಧಾರ ಆಗೋದಿಲ್ಲ, ಆ ಎಲ್ಲ ವಾಕ್ಯಗಳಿಗೆ ತಾತ್ಪರ್ಯ ಏನು ಅಂತ ಹೇಳಿದ್ರೆ ಉತ್ತಮರಾದಂತಹ ಮಕ್ಕಳನ್ನು ಪಡೆಯಿರಿ ಅನ್ನೋದಕ್ಕೆ ಮಾತ್ರ ತಾತ್ಪರ್ಯ. ಅಂದ್ರೆ ಉಪನಿಷತ್ತು ನಮಗೊಂದು ಆಜ್ಞೆ ಕೊಡುತ್ತೆ, ಪ್ರಜಾತಂತುಂ ಮಾ ವ್ಯವಚ್ಛೇತ್ಸೀಹಿ ಅಂತ. ಅಂದ್ರೆ ಈ ಒಂದು ಸಂತಾನದ ಒಂದು ಚೈನ್ ಏನಿದೆ ಅದನ್ನ ನೀವು ಕತ್ತರಿಸಬೇಡಿ ಅಂತ ಉಪನಿಷತ್ತ ಆಜ್ಞೆ ನಮಗೆ ಆಜ್ಞೆ ಮಾಡುತ್ತೆ. ಸಂತಾನವನ್ನ ಪಡೆಯಿರಿ, ಅದು ಮುಂದೆ ಧರ್ಮ ಕಾರ್ಯಗಳಿಗೆ ಎಲ್ಲ ರೀತಿಯಾದಂತಹ ಕಾರ್ಯಗಳಿಗೂ ಕೂಡ ಸಂತಾನ ಎಂಬುದು ಪ್ರಧಾನವಾದದ್ದು, ನಿಮ್ಮ ವಂಶ ಬೆಳಿಲಿಕ್ಕೂ ಕೂಡ ಪ್ರಧಾನವಾದದ್ದು. ಹಾಗಾಗಿ ಸಂತಾನವನ್ನು ಪಡೆಯಿರಿ ಎಂಬುದಾಗಿ ಉಪನಿಷತ್ತು ಕೂಡ ಆಜ್ಞೆ ಕೊಡುತ್ತೆ. ಹಾಗಾಗಿ ಆ ಎಲ್ಲ ವಾಕ್ಯಗಳಿಗೂ ಕೂಡ ತಾತ್ಪರ್ಯ ಇಷ್ಟು, ಉತ್ತಮವಾದಂತಹ ಸಂತಾನವನ್ನು ಪಡೆಯಿರಿ ಅಂತ. ಈಗ ಪ್ರಸ್ತುತ ಪಾಂಡು ಮಹಾರಾಜನಿಗೆ ಅವನು ಹುಟ್ಟಿರುವಂತಹ ಕಾರ್ಯ ಏನು? ನಿಯೋಗ ಪದ್ಧತಿಯನ್ನು ತನ್ನ ಹೆಂಡತಿಯರಿಗೆ ಮಾಡುವಂತೆ ಪ್ರೇರಣೆ ಮಾಡ್ಲಿಕ್ಕೋಸ್ಕರ ಅವನ ಜನನವಾದದ್ದು. ಅದನ್ನು ಮಾಡದೆ ಹೋದ್ರೆ ಅವನಿಗೆ ಸದ್ಗತಿ ಆಗೋದಿಲ್ಲ. ಹಾಗಾಗಿ ಆ ಅವರೆಲ್ಲರೂ ಕೂಡ ಆ ರೀತಿಯಾಗಿ ಹೇಳಿದರು, ಋಷಿಮುನಿಗಳೆಲ್ಲರೂ ಕೂಡ ನೀನು ಬ್ರಹ್ಮಲೋಕಕ್ಕೆ ಹೋಗೋದು ಬೇಡ ಅಂತ ಹೇಳಿದರು. ಮುಂದೆ ಅತೋನ್ಯಥಾ ಸುತಾನ್ರತೆ ವ್ರಜಂತಿ ಸದ್ಗತಿಂ ನರಾಹ ಯಥೈವ ಧರ್ಮಭೂಷಣಃ ಜಗಾಮ ಸಂಧ್ಯಕಾಸುತಃ. ಪದಚ್ಛೇದ. ಅತಃ ಅನ್ಯಥಾ ಸುತಾನ್ ಋತೆ ವ್ರಜಂತಿ ಸದ್ಗತಿಂ ನರಾಃ ಯಥಾ ಏವ ಧರ್ಮಭೂಷಣಃ ಜಗಾಮ ಸಂಧ್ಯಕಾಸುತಃ. ಈ ಸಂದರ್ಭದಲ್ಲಿ ಮಹಾಭಾರತದಲ್ಲಿ ಮಾತು ಬರುತ್ತೆ, ಅಪುತ್ರಸ್ಯ ಗತಿರ್ನಾಸ್ತಿ ಅಂತೆಲ್ಲ ಅನೇಕ ಮಾತುಗಳು ಇದ್ದಾವೆ, ಆ ಬೇರೆ ಬೇರೆ ಪುರಾಣಗಳಲ್ಲಿ ಇದ್ದಾವೆ, ಮಹಾಭಾರತದಲ್ಲಿ ಬರುತ್ತೆ. ಸಂತಾನ ಆಗದೆ ಹೋದ್ರೆ ಸದ್ಗತಿ ಆಗೋದಿಲ್ಲ, ಹಾಗೆ ಹೀಗೆ ಅಂತ ಅನೇಕ ಮಾತುಗಳು ಬರ್ತವೆ. ಅದಕ್ಕೆ ನಾನು ಹಿಂದೆ ಹೇಳಿದಂತೆ ತಾತ್ಪರ್ಯ ಅಷ್ಟು, ಉತ್ತಮವಾದಂತ ಸಂತಾನವನ್ನು ಪಡೆದು ಸಮಾಜವನ್ನು ಉದ್ಧಾರ ಮಾಡಿ ವಂಶವನ್ನು ಉದ್ಧಾರ ಮಾಡಿ ಮಾಡಿ ಅನ್ನೋದ್ರಲ್ಲಿ ಮಾತ್ರ ತಾತ್ಪರ್ಯ. ಅದಕ್ಕೆ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ, ಸಂತಾನ ಆಗದೇ ಹೋದರೂ ಕೂಡ ಸದ್ಗತಿಯನ್ನ ಪಡಿಲಿಕ್ಕೆ ಸಾಧ್ಯ. ಸುತಾನ್ ಋತೆ, ಋತೆ ಅಂತೇಳಿ ಇಲ್ಲದೆ ಹೋದರು, ಸುತ ಮಕ್ಕಳಿಲ್ಲದೆ ಹೋದರೂ ಕೂಡ ನರಾಹ ಸದ್ಗತಿಂ ಅನ್ಯಥಾ ವ್ರಜಂತಿ, ಅನ್ಯಥಾನೇ ಬೇರೆ ರೀತಿಯಲ್ಲಿ, ಬೇರೆ ರೀತಿಯಲ್ಲೂ ಕೂಡ ಸಾಧನೆಯನ್ನು ಮಾಡಿಕೊಂಡು ನರರು ಮನುಷ್ಯರು ಸದ್ಗತಿಯನ್ನ ಪಡಿಲಿಕ್ಕೆ ಸಾಧ್ಯ. ಮಕ್ಕಳಿಲ್ಲದೆ ಹೋದರೂ ಕೂಡ ಜನರು ಬೇರೆ ರೀತಿಯಲ್ಲಿ ಸಾಧನೆಯನ್ನು ಮಾಡಿಕೊಂಡು ಸದ್ಗತಿಯನ್ನು ಪಡೀತಾರೆ. ಅದಕ್ಕೊಂದು ದೃಷ್ಟಾಂತವನ್ನು ಆಚಾರ್ಯರು ಕೊಡ್ತಾ ಇದ್ದಾರೆ. ಪುರಾಣದಲ್ಲಿ ಬಂದಂತ ಒಂದು ಕಥೆ, ಸತ್ಯವಾಗಿ ನಡೆದದ್ದೇ ಅದು, ಕಥೆನ ಬರೀ ಕಥೆ ಅಲ್ಲ. ಯಥೈವ ಧರ್ಮಭೂಷಣ ಜಗಾಮ ಸಂಧ್ಯಕಾಸುತಃ ಅಂತ. ಸಂಧ್ಯಾವಳಿ ಅಂತ ಒಬ್ಬ ರಾಣಿ, ಆ ಸಂಧ್ಯಾವಳಿ ಆ ಒಂದು ನಿಮಿಷ ಹ್ಮ್ ರುಕ್ಮಾಂಗದ ಮತ್ತು ಸಂಧ್ಯಾವಳಿ ಅಂತ ಇಬ್ಬರು ದಂಪತಿಗಳು, ಅವರಿಬ್ಬರು ರಾಜರು. ರುಕ್ಮಾಂಗದ ರಾಜ, ಸಂಧ್ಯಾವಳಿ ಮಹಾರಾಣಿ. ಅವರಿಬ್ಬರ ಮಗ ಧರ್ಮಾಂಗದ ಅಂತ. ಧರ್ಮಾಂಗದ ಧರ್ಮಭೂಷಣ ಎರಡು ಒಂದೇ. ಸಂಧ್ಯಕಾಸುತಃ, ಸಂಧ್ಯಾವಳಿಯ ಮಗನಾದಂತ ಧರ್ಮಭೂಷಣ ಹೇಗೆ ಹೋದ್ನೋ ಹಾಗೆ ಅಂತ. ಹೇಗೆ ಹೋದ ಅಂತ ನಮ್ಗೆ ವ್ಯಾಖ್ಯಾನಕಾರರು ತಿಳಿಸ್ತಾರೆ. ಈ ರುಕ್ಮಾಂಗದ ಮತ್ತು ಸಂಧ್ಯಾವಳಿ ಇಬ್ಬರು ದಂಪತಿಗಳು, ಅವರ ಮಗ ಧರ್ಮಾಂಗದ ಅಂತ. ರುಕ್ಮಾಂಗದ ಒಳ್ಳೆ ಪರಮ ವೈಷ್ಣವೋತ್ತಮ, ಅವನು ಒಳ್ಳೆ ಧರ್ಮಿಷ್ಠನಾಗಿದ್ದ. ಅದರಲ್ಲೂ ಕೂಡ ಏಕಾದಶಿ ವ್ರತ ಮಾಡೋದ್ರಲ್ಲಿ ಅವನಿಗೆ ಭಾರಿ ಆಸ್ಥೆ. ತಾನು ಮಾತ್ರ ಏಕಾದಶಿ ಮಾಡೋದಲ್ಲ, ತನ್ನ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಕೂಡ ಏಕಾದಶಿ ವ್ರತವನ್ನ ಮಾಡ್ಲೇಬೇಕು ಅಂತ ಡಂಗುರ ಹೊಡೆಸಿದ್ದ. ಅದಕ್ಕನುಗುಣವಾಗಿ ಪ್ರತಿಯೊಬ್ಬರು ಕೂಡ ಶ್ರದ್ಧೆಯಿಂದಾಗಿ ಭಕ್ತಿಯಿಂದಾಗಿಯೇನೆ ಏಕಾದಶಿ ವ್ರತವನ್ನ ಮಾಡ್ತಾ ಇದ್ರು.
ಅದರ ಎಫೆಕ್ಟ್ ಏನಾಗ್ಬಿಡ್ತು ಅಂತ ಹೇಳಿದ್ರೆ, ಯಮಧರ್ಮರಾಜನ ನರಕಕ್ಕೆ ಬೇರೆ ಎಲ್ಲಾ ರಾಜ್ಯಗಳಿಂದಲೂ ಕೂಡ ಹೋಗ್ತಾ ಇದ್ರು ಸತ್ ಮೇಲೆ ಜನ. ಆದರೆ ಈ ರುಕ್ಮಾಂಗದನ ರಾಜ್ಯದಿಂದಾಗಿ ಯಾರು ಕೂಡ ನರಕಕ್ಕೆ ಹೋಗ್ತಾನೆ ಇರಲಿಲ್ಲ ಅಂತೆ. ಯಾಕೆಂದ್ರೆ ಏಕಾದಶಿ ವ್ರತದ ಎಫೆಕ್ಟ್, ಪ್ರತಿಯೊಬ್ಬರು ಏಕಾದಶಿ ವ್ರತ ಮಾಡ್ತಾ ಇದ್ದಾರೆ, ಹಾಗಾಗಿ ಯಾರು ಕೂಡ ನರಕಕ್ಕೆ ಹೋಗಲೇ ಇಲ್ಲ. ಆವಾಗ ಇವನನ್ನ ಒಂದ್ಸಲ ಪರೀಕ್ಷೆ ಮಾಡಬೇಕು ಅಂತ ಬ್ರಹ್ಮದೇವರು ಏನ್ ಮಾಡ್ತಾರೆ, ಮೋಹಿನಿ ಎನ್ನುವಂತ ಒಂದು ಹೆಣ್ಣನ್ನ ಅಲ್ಲಿ ಕಳಿಸ್ತಾರೆ ಅಂತೆ. ಮೋಹಿನಿ ಹೆಸರೇ ಹೇಳುವಂತೆ ಒಳ್ಳೆ ಸ್ಫುರದ್ರೂಪಿಯಾದಂತಹ ಪ್ರತಿಯೊಬ್ಬರನ್ನು ಆಕರ್ಷಿಸುವಂತ ಒಂದು ಸುಂದರ ರೂಪದ ಹೆಣ್ಣು. ಅವಳು ತಾನೇ ಮಾಡ್ತಾಳೆ, ಆ ರುಕ್ಮಾಂಗದ ರಾಜನ ಹತ್ರ ಬರ್ತಾಳೆ. ರುಕ್ಮಾಂಗದ ರಾಜನ ಹತ್ರ ಬಂದು ಹೇಳ್ತಾಳೆ, ನಾನು ನಿನ್ನ ಮದುವೆ ಆಗ್ತೇನೆ ಅಂತ. ರುಕ್ಮಾಂಗದನಿಗೂ ಅವಳನ್ನು ಕಂಡ್ರೆ ಕಂಡ್ರೆ ಒಂದ್ ರೀತಿ ಅಟ್ರಾಕ್ಷನ್, ಆಕರ್ಷಣೆ ಆಗುತ್ತೆ, ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅವಳು ಕಂಡೀಷನ್ ಹಾಕ್ತಾಳೆ, ನಾನಿನ್ ಮದುವೆ ಆಗ್ತೀನಿ, ಆದರೆ ಒಂದು ಕಂಡೀಷನ್ ಇದೆ. ಏನು? ಒಂದಾ ನೀನು ಏಕಾದಶಿ ವ್ರತವನ್ನ ಮಾಡೋದ್ ಬಿಡ್ಬೇಕು, ಇಲ್ದೇ ಹೋದ್ರೆ ನಿನ್ನ ಮಗನಾದಂತಹ ಧರ್ಮಾಂಗದ ಏನಿದ್ದಾನಲ್ಲ ಅವನ ತಲೆ ಕತ್ತರಿಸ್ಬೇಕು. ಒಂದಾ ನಿನ್ ಮಗನ ತಲೆ ಕತ್ತರಿಸ್ಬೇಕು, ಇಲ್ದೇ ಹೋದ್ರೆ ಏಕಾದಶಿ ವ್ರತ ಬಿಡಬೇಕು. ಇದನ್ನ ಮಾಡಿದ್ರೆ ನಾನು ನಿನ್ನ ಮದುವೆ ಆಗ್ತೇನೆ ಅಂತ ಹೇಳ್ತಾಳೆ. ಇವನಿಗೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ. ಏಕಾದಶಿ ವ್ರತವನ್ನ ಬಿಡ್ಲಿಕ್ಕೂ ಮನಸ್ಸಿಲ್ಲ, ಈ ಕಡೆ ತನ್ನ ಮಗನನ್ನ ಕೊಲ್ಲಿಕ್ಕೆ ಹೇಗ್ ಮನಸ್ಸು ಬರುತ್ತೆ, ಅದು ಕೂಡ ಸಾಧ್ಯ ಇಲ್ಲ. ಅವನು ಸ್ವಲ್ಪ ಗೊಂದಲಕ್ಕೊಳಗತ್ತೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ. ಆವಾಗ ಸ್ವತಃ ಧರ್ಮಾಂಗದ ಅಂದ್ರೆ ರುಕ್ಮಾಂಗದ ರಾಜನ ಮಗ ಮುಂದೆ ಬರ್ತಾನೆ. ಅಪ್ಪ, ನೀನೇನು ಚಿಂತೆ ಮಾಡಬೇಡ, ನೀವು ಏಕಾದಶಿ ವ್ರತ ಬಿಡಬೇಡಿ, ಆದ್ರೆ ನನ್ನ ತಲೆಯನ್ನು ನಿಮ್ಗೆ ಸಮರ್ಪಣೆ ಮಾಡ್ತೇನೆ, ನೀವು ನನ್ನ ತಲೆಯನ್ನ ಕತ್ತರಿಸಿ ಎಂಬುದಾಗಿ ಹೇಳ್ತಾನೆ. ಈ ರೀತಿಯಾಗಿ ಹೇಳಿದಾಗ ಆ ಧರ್ಮಾಂಗದನ ತಲೆಯನ್ನ ಕತ್ತರಿಸ್ತಾನೆ ರುಕ್ಮಾಂಗದ ರಾಜ. ಅಂದ್ರೆ ಆ ಹೆಣ್ಣಿನ ಮಾಯೆ, ಮೋಹ ಎಷ್ಟು ಕೆಲಸ ಮಾಡುತ್ತೆ ಅಂತ. ಈ ರೀತಿಯಾಗಿ ಆದಾಗ ಏನಾಗುತ್ತೆ, ಧರ್ಮಾಂಗದನಿಗೆ ಪರಮಾತ್ಮ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿ ಅವನನ್ನ ಉದ್ಧಾರ ಮಾಡಿ ಉತ್ತಮ ಲೋಕಕ್ಕೆ ಅವನನ್ನ ಕಳಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ಅಂತಹ ಉತ್ತಮ ಮಗನನ್ನ ಹೆತ್ತಂತಹ ತಂದೆ ತಾಯಿಗಳನ್ನು ಕೂಡ ಅವನೇನ್ ಮಾಡ್ತಾನೆ, ಪರಮಾತ್ಮ ಉದ್ಧಾರ ಮಾಡ್ತಾನೆ ಅಂತ ಇಷ್ಟು ಕಥೆ ಪುರಾಣಗಳಲ್ಲಿ ಬರುತ್ತೆ. ಇಲ್ಲಿ ಏನಾಯ್ತು, ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಧರ್ಮಾಂಗದ ಧರ್ಮಭೂಷಣ ಅವನೇನಾಗಿದ್ದ, ಅವನಿಗೆ ಮದುವೆ ಆಗಿರ್ಲಿಲ್ಲ, ಮದುವೆಯೂ ಆಗಿರ್ಲಿಲ್ಲ, ಸಂತಾನವೂ ಆಗಿರ್ಲಿಲ್ಲ. ಹಾಗಿದ್ದರೂ ಕೂಡ ಅವನೇನಾದ, ಉತ್ತಮವಾದಂತಹ ಪರಮಾತ್ಮನ ಲೋಕವನ್ನ ಪಡೆದ. ಅವನಿಗೆ ಸಂತಾನನೇ ಆಗಿರ್ಲಿಲ್ಲ, ಉತ್ತಮ ಲೋಕ ಹೇಗಾಯ್ತು ಅಂತ ಹೇಳಿದ್ರೆ, ಅವನು ಮಾಡಿದಂತಹ ಧರ್ಮ ಕಾರ್ಯಗಳಿಂದಾಗಿ ನಿರಂತರ ಏಕಾದಶಿ ವ್ರತವಾದ ಉಪವಾಸನ ಮಾಡ್ತಾ ಇದ್ದ, ತನ್ನ ತಂದೆಗೋಸ್ಕರ ತನ್ನ ದೇಹವನ್ನೇ ತ್ಯಾಗ ಮಾಡ್ಲಿಕ್ಕೆ ತಯಾರಾದ. ಹೀಗೆ ತನ್ನ ತ್ಯಾಗ, ಔದಾರ್ಯ ಮತ್ತು ಉತ್ತಮವಾದಂತಹ ಪರಮಾತ್ಮನ ಭಕ್ತಿ, ಧರ್ಮ ಕಾರ್ಯ ಇವುಗಳಿಂದಾಗಿ ಧರ್ಮಾಂಗದ ಏನಾದ, ಉತ್ತಮ ಲೋಕವನ್ನು ಪಡೆದ. ತಾನು ಮಾತ್ರ ಅಲ್ಲ, ತನ್ನ ತಂದೆ ತಾಯಿಗಳನ್ನು ಕೂಡ ಉತ್ತಮ ಲೋಕಕ್ಕೆ ಕರೆದುಕೊಂಡು ಹೋದ.
ಇದರಿಂದ ಏನ್ ಗೊತ್ತಾಗುತ್ತೆ? ಧರ್ಮಾಂಗದನಿಗೆ ಮಕ್ಕಳಾಗಿರ್ಲಿಲ್ಲ, ಮದುವೆಯೂ ಆಗಿರ್ಲಿಲ್ಲ, ಹಾಗಿದ್ದರೂ ಕೂಡ ಅವನು ಉದ್ಧಾರ ಆದ, ತನ್ನ ತಂದೆ ತಾಯಿಗಳನ್ನು ಕೂಡ ಉದ್ಧಾರ ಮಾಡಿದ. ಅದೇ ರೀತಿಯಾಗಿ ಮಕ್ಕಳಾಗದಂತಹ ವ್ಯಕ್ತಿಗಳು ಕೂಡ ತಾವು ತಮ್ಮ ಧರ್ಮ ಕಾರ್ಯಗಳನ್ನು ಮಾಡಿ ತಾವೂ ಉದ್ಧಾರ ಆಗಬಹುದು, ತಮ್ಮ ತಂದೆ ತಾಯಿಗಳನ್ನು ಪೂರ್ವಜರನ್ನು ಉದ್ಧಾರ ಮಾಡಬಹುದು. ಹಾಗಾಗಿ ಮಕ್ಕಳಾದರೆ ಮಾತ್ರ ಉದ್ಧಾರ, ಇಲ್ಲದೆ ಹೋದ್ರೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತಿಗೆ ತಾತ್ಪರ್ಯ ಉತ್ತಮ ಮಕ್ಕಳನ್ನ ಪಡೆಯಿರಿ ಅನ್ನೋದ್ರಲ್ಲಿ ಮಾತ್ರ ತಾತ್ಪರ್ಯ. ಮಕ್ಕಳಾಗದೆ ಹೋದರೂ ಕೂಡ ಬೇರೆ ಬೇರೆ ಮಾರ್ಗಗಳಿಂದಾಗಿ, ಧರ್ಮ ಕಾರ್ಯಗಳಿಂದಾಗಿ ಅವಶ್ಯವಾಗಿ ಮನುಷ್ಯರಾದಂಥವರು ಸದ್ಗತಿಯನ್ನ ಪಡೆಯಬಹುದು. ಅದಕ್ಕೆ ಧರ್ಮಭೂಷಣನೇ ಸಾಕ್ಷಿ ಅಂತ ಆಚಾರ್ಯರು ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಮತ್ತು ಪುರಾಣಗಳನ್ನು ಓದಿ ಯಾರ್ಯಾರು ವಿಪರೀತವಾಗಿ ಅರ್ಥ ಮಾಡ್ಕೊಂಡಿರ್ತಾರೋ ಅಥವಾ ಜೀವನದಲ್ಲಿ ಒಂದು ಧೈರ್ಯವನ್ನು ಕಳ್ಕೊಂಡ್ಬಿಟ್ಟಿರ್ತಾರೋ, ನಮಗೆ ಸಂತಾನವಿಲ್ಲ, ಮುಂದೆ ನಮ್ಮ ಗತಿ ಏನು ಅಂತ ಯಾರು ದುಃಖಿತರಾಗಿರ್ತಾರೋ, ವಿಷಣ್ಣರಾಗಿರ್ತಾರೋ ಅವರೆಲ್ಲರಿಗೂ ಕೂಡ ಆಚಾರ್ಯರು ಒಂದು ಧೈರ್ಯದ ಮಾತನ್ನು ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಧರ್ಮ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ಪರಮಾತ್ಮನಲ್ಲಿ ಭಕ್ತಿಯಿಂದ ಮಾಡಿದಾಗ ಅವಶ್ಯವಾಗಿ ನಿಮ್ಮ ಉದ್ಧಾರ ಆಗೇ ಆಗುತ್ತೆ ಅಂತ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ಕಡೆ ಕೂಡ ಹೇಳ್ತಾರೆ, ಆ ಅನಪತ್ಯೋಪಿ ಧರ್ಮಾತ್ಮ ಲೋಕಜಿನ್ನಾತ್ರ ಸಂಶಯ. ಇಲ್ಲಿ ನೀವು ಸಂಶಯವನ್ನೇ ಮಾಡಬೇಡಿ, ನೀವು ನಿಮ್ಮ ಧರ್ಮ ಕಾರ್ಯಗಳನ್ನ ಮಾಡ್ತಾ ಹೋಗಿದ್ರೆ ನಿಮ್ಮ ಉದ್ಧಾರ ಆಗೇ ಆಗುತ್ತೆ ಅಂತ ಎಲ್ಲರಿಗೂ ಕೂಡ ಧೈರ್ಯ ತುಂಬುವಂತಹ ಮಾತನ್ನ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಇಷ್ಟು ಮಾತನ್ನ ಆಚಾರ್ಯರು ತಿಳಿಸ್ತಾರೆ. ಇಷ್ಟು ಈ ಸಂದರ್ಭ ಆಗ್ತಾ ಇತ್ತು. ಇದೇ ಟೈಮಿಗೆ ಸರಿಯಾಗಿ ಆ ಕಡೆ ಧೃತರಾಷ್ಟ್ರನ ಮತ್ತು ಆ ಅವನ ಹೆಂಡತಿಯ ಗಾಂಧಾರಿಯ ಜೀವನದಲ್ಲಿ ಏನಾಗ್ತಾ ಇತ್ತು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ತದಾ ಕಲಿಶ್ಚ ರಾಕ್ಷಸಾಹ ಬಭೂವುರಿಂದ್ರಜಿನ್ಮುಖಾಃ ವಿಚಿತ್ರ ವೀರ್ಯನಂದನ ಪ್ರಿಯೋದರೇಹಿ ಗರ್ಭಗಾಹ. ಪದಚ್ಛೇದ. ಹ್ಮ್ ತದಾ ಕಲಿಹಿ ಚ ರಾಕ್ಷಸಾಹ ಬಭೂವುಹು ಇಂದ್ರಜಿನ್ಮುಖಃ ವಿಚಿತ್ರವೀರ್ಯನಂದನ ಪ್ರಿಯೋದರೇ ಹಿ ಗರ್ಭಗಾಹ.
ಈ ಸಂದರ್ಭದಲ್ಲಿ ಏನಾಯಿತು, ಕಲಿಹಿ ಕಲಿ ಮತ್ತು ಇಂದ್ರಜಿನ್ ಮುಖಾಹ, ರಾವಣನ ಮಗನಾದಂಥ ಇಂದ್ರಜಿತ್, ಇವರೇ ಮೊದಲಾದಂತಹ ಅನೇಕ ಜನ ರಾಕ್ಷಸರೆಲ್ಲರೂ ಕೂಡ ವಿಚಿತ್ರ ವೀರ್ಯ ನಂದನ ಪ್ರಿಯೋದರೆ, ವಿಚಿತ್ರ ವೀರ್ಯ ಅವನ ನಂದನ ಅಂದ್ರೆ ಮಗ ಯಾರು, ಧೃತರಾಷ್ಟ್ರ, ಅವನ ಪ್ರಿಯ ಹೆಂಡತಿ, ಅರ್ಥಾತ್ ವಿಚಿತ್ರ ವೀರ್ಯನ ಮಗನ ಹೆಂಡತಿಯ ಉದರೆ ಹೊಟ್ಟೆಯಲ್ಲಿ, ಅರ್ಥಾತ್ ಧೃತರಾಷ್ಟ್ರನ ಹೆಂಡತಿಯಾದಂಥ ಗಾಂಧಾರಿಯ ಗರ್ಭಗಾಹ ಹಿ ಅಂದ್ರೆ ವಿಚಿತ್ರ ವೀರ್ಯನ ಮಗನಾದಂತಹ ಧೃತರಾಷ್ಟ್ರ ಅವರ ಹೆಂಡತಿಯಾದಂತಹ ಗಾಂಧಾರಿ ಗರ್ಭದಲ್ಲಿ ಅವರೆಲ್ಲರೂ ಕೂಡ ಪ್ರವೇಶ ಮಾಡಿದರು. ಅರ್ಥಾತ್ ಧೃತರಾಷ್ಟ್ರ ಗಾಂಧಾರಿಯ ಗರ್ಭದಲ್ಲಿ ಇದ್ದಂಥವರೆಲ್ಲರೂ ಕೂಡ ಮಹಾ ಮಹಾ ರಾಕ್ಷಸರು, ಅದರಲ್ಲೂ ಕೂಡ ಸಾಕ್ಷಾತ್ ಕಲಿ, ಇಂದ್ರಜಿತ್ ಮೊದಲಾದಂತಹ ದೊಡ್ಡ ದೊಡ್ಡ ರಾಕ್ಷಸರೆಲ್ಲರೂ ಕೂಡ ಆ ಗಾಂಧಾರಿಯ ಗರ್ಭದಲ್ಲಿ ಬೆಳೀತಾ ಇದ್ದಾರೆ. ಮುಂದೆ ತದಾಸ್ಯ ಸೋನುಜಃ ಅಶೃಣೋತ್ ಮುನೀಂದ್ರ ಭಾಷಿತಂ ಚ ತತ್ ವಿಚಾರ್ಯ ಚ ಪ್ರಿಯಾಂ ಇದಂ ಜಗಾದ ವಾಸುದೇವಧೀಹಿ. ಪದಚ್ಛೇದ. ತದಾ ಅಸ್ಯ ಸಹ ಅನುಜಃ ಅಶೃಣೋತ್ ಮುನೀಂದ್ರ ಭಾಷಿತಂ ಚ ತತ್ ವಿಚಾರ್ಯ ಚ ಪ್ರಿಯಾಂ ಇದಂ ಜಗಾದ ವಾಸುದೇವಧೀಹಿ. ಈ ಕಡೆ ಧೃತರಾಷ್ಟ್ರನ ಹೆಂಡತಿಯಾದಂತಹ ಗಾಂಧಾರಿ ಗರ್ಭವತಿಯಾಗಿದ್ದಾಳೆ. ಗಾಂಧಾರಿ ಗರ್ಭವತಿಯಾದಂತಹ ವಿಚಾರವನ್ನ ಋಷಿಮುನಿಗಳೆಲ್ಲರೂ ಕೂಡ ಪಾಂಡು ಮಹಾರಾಜನಿಗೆ ಹೇಳಿದರು ಅಂತ ಹೇಳ್ತಾ ಇದ್ದಾರೆ. ತದಾ ಆವಾಗ ಅಸ್ಯ ಅನುಜಃ ಅಂದ್ರೆ ಪಾಂಡು ಮಹಾರಾಜ ಮುನೀಂದ್ರ ಭಾಷಿತಂ ಮುನಿಶ್ರೇಷ್ಠರು ಹೇಳಿದಂತಹ ಈ ವಿಚಾರವನ್ನ ಕೇಳಿದ, ಅಶೃಣೋತ್ ಕೇಳಿದ. ಏನಂತ? ಗಾಂಧಾರಿ ಗರ್ಭವತಿಯಾಗಿದ್ದಾಳೆ ಎನ್ನುವಂತಹ ವಿಚಾರವನ್ನ ಅವನು ಕೇಳಿದ. ಅದೇ ರೀತಿಯಾಗಿ ಆ ಋಷಿ ಮುನಿಗಳು ತನಗೆ ಹೇಳಿದಂತಹ ಏನೊಂದು ಕರ್ತವ್ಯಗಳನ್ನು ಹೇಳಿದರಲ್ಲ, ಅದನ್ನು ಕೂಡ ಕೇಳಿದ. ಅವೆಲ್ಲವನ್ನು ಕೂಡ ಕೇಳಿ ವಾಸುದೇವ ಧೀಹಿ, ಪಾಂಡು ಎಂಥವನು ಸಾಮಾನ್ಯನಲ್ಲ, ವಾಸುದೇವನಲ್ಲಿಯೇನೆ ತನ್ನ ಧೀಯನ್ನ ಮನಸ್ಸನ್ನ ಹಿಟ್ಟ ಇಟ್ಟಂತವನು, ಅರ್ಥಾತ್ ಪರಮಾತ್ಮನ ಉತ್ತಮ ಭಕ್ತನಾದಂತಹ ಯಾವ ಪಾಂಡು ಮಹಾರಾಜ ವಿಚಾರ್ಯ ಅವೆಲ್ಲವನ್ನು ಕೂಡ ಸ್ವಲ್ಪ ವಿಚಾರ ಮಾಡಿದ. ತನಗೀಗ ಸಂತಾನ ಆಗುವಂತ ಸಾಧ್ಯ ಅವಕಾಶ ಇಲ್ಲ, ಹೆಂಡತಿಯನ್ನ ಸೇರಿದರೆ ತಾನು ಸಾಯ್ತಾನೆ. ಈ ಕಡೆ ತನ್ನ ಅಣ್ಣನ ಹೆಂಡತಿಯಾದಂತಹ ಗಾಂಧಾರಿ ಗರ್ಭವತಿಯಾಗಿದ್ದಾಳೆ, ಕುಂತಿ ಮತ್ತು ಮಾದ್ರಿಯರಲ್ಲಿ ಇನ್ನು ಸಂತಾನ ಆಗಿಲ್ಲ. ಹಾಗಾಗಿ ಆ ಎಲ್ಲವನ್ನು ಕೂಡ ವಿಚಾರ ಮಾಡಿ ತಾನೇ ಮಾಡಿದ, ಆ ಪ್ರಿಯಾಂ ಇದಂ ಜಗಾದ, ತನ್ನ ಪ್ರಿಯಳಾದಂತಹ ಅರ್ಥಾತ್ ಕುಂತಿ ದೇವಿಗೆ ಮುಂದೆ ಹೇಳುವಂತಹ ಮಾತನ್ನ ಹೇಳಿದ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಕಡೆ ಧೃತರಾಷ್ಟ್ರನ ಹೆಂಡತಿಯಾದಂತಹ ಆ ಯಾರು ಗಾಂಧಾರಿ ಗರ್ಭವತಿಯಾಗಿದ್ದಾಳೆ. ಈ ವಿಚಾರ ಪಾಂಡು ಮಹಾರಾಜನಿಗೆ ಗೊತ್ತಾಗತ್ತೆ ಋಷಿಗಳ ಮೂಲಕ. ಆ ವಿಚಾರವನ್ನು ತಾನು ಸ್ವಲ್ಪ ವಿಚಾರ ಮಾಡಿ ತಾನು ಮುಂದೆ ಆ ವಿಚಾರವನ್ನ ತನ್ನ ಹೆಂಡತಿಯಾದಂತಹ ಕುಂತಿ ದೇವಿಗೆ ಹೇಳ್ತಾ ಇದ್ದಾನೆ ಅಂತ. ಏನು ಹೇಳಿದರು ಎನ್ನುವಂತ ವಿಚಾರವನ್ನ ಮತ್ತೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.